ಮೊದಲಿಗೆ ಎಲ್ರಿಗೂ ನಮಸ್ಕಾರ. Raju James Bond, Raju Kannada medium ನೋಡಿದ್ವಿ, ಫಸ್ಟ್ ರ್ಯಾಂಕ್ ರಾಜು ನೋಡಿದ್ವಿ. ಬಟ್ ಅದೇ ರಾಜು ಜೇಮ್ಸ್ ಬಾಂಡ್ ಆದರೆ ಹೆಂಗಿರ್ಬೋದು ಅನ್ನೋ ಥರದ್ದು ಈ ಸಿನಿಮಾ. ಸೊ ಜೇಮ್ಸ್ ಬಾಂಡ್ ಥರ ಏನು ಫೈಟೆಲ್ಲ ಏನು ಮಾಡಿಲ್ಲ, ಇದೆಯಾ ಫೈಟ್? ಹಾಂ, ಏ ಸಾರಿ, ಎರಡು ಫೈಟು ಇದೆ. ಬಟ್ ಇದು ರಾಜು ಅವ್ರ ಜೊತೆ ನಂದು ಮೂರನೇ ಚಿತ್ರ. ಆ, ನಾವು ರಾಜು ಅವ್ರಿಗೆ ಇವಾಗ ಗುರುನಂದನ್ ಅಂದರೆ ತುಂಬ ಜನ ಗೊತ್ತೇ ಆಗಲ್ಲ, ಅದೇ ರಾಜು ಅಂದರೆ ಎಲ್ರಿಗೂ ಗೊತ್ತಾಗತ್ತೆ. ಸೊ ಮುಂದೆ ಬರ್ಬೇಕಾ? ಲೈಟ್ ಇದೆ, ನನ್ನ ಕಲರ್ ಕಾಣಿಸ್ತಿಲ್ಲ ಅಷ್ಟೆ. ನೋಡ್ರಿ, ಇವನು ಬೆಳ್ಳಗೆ ಕಾಣಿಸ್ತಾನೆ. ಇನ್ನೂ ಬೆಳಕಿಗೆ ಬಂದಿಲ್ಲ, ಬರ್ತಾ ಇದ್ದೀನಿ. ಹಂಗಾಗಿ ಇದೊಂದು ಆ ಒಂದು ಕಾಮಿಡಿನೂ ಬಿಡದೆ ಜೊತೆಗೆ ಆ, ಸ್ವಲ್ಪ ಇ- ಇದು ಫಸ್ಟು ರಾಜು ಅವ್ರಿಗೆ ಒಂದು ಹೊಸ ಥರದ ಅನುಭವ ಇರೋಂಥ ಪಿಕ್ಚರು. ಬಟ್ ಹಂಗಾಗಿ ಆ, ಪ್ರೇಮಿಗಳ ದಿನಾಚರಣೆ ಹದಿನಾಲ್ಕನೇ ತಾರೀಕು ರ ಜೇಮ್ಸ್ ಬಾಂಡ್ ಬರ್ತಿರೋದೇ ಒಂದು ಸ್ಪೆಷಲ್ಲು. ಎಲ್ಲ ಗುಲಾಬಿ ಹಿಡ್ಕೊಂಡು ಬಂದರೆ ನಮ್ಮೂರು ಪಿಸ್ತೂಲ್ ಹಿಡ್ಕೊಂಡು ಬರ್ತಿದ್ದಾರೆ. ಇದರಲ್ಲಿ ನಂದು ಮತ್ತು ಅಚ್ಯುತ್ ಸರ್ದು, ಆ, ನಾವು ಮೂರು ಜನದ ಫ್ರೆಂಡ್ ಕ್ಯಾರೆಕ್ಟ್ರು ತುಂಬ ಚೆನ್ನಾಗಿ ಬಂದಿದೆ. ನಾನು ಮೀಡಿಯಾನ ಚಾನಲ್ಲು ಟಿ ಆರ್ ಪಿ ಅನ್ನೋದೊಂದು ಕ್ಯಾರೆಕ್ಟ್ರು, ನಂದೊಂದು ಲೋಕಲ್ ಚಾನಲ್ ಇರುತ್ತೆ. ಸೊ ನಮ್ಮ ಚಾನಲಿಂದನೂ ಆ ಹೌದು, ಒಂದು ಲೋಕಲ್ ಚಾನಲ್ ಇದೆ ಅಂತ ಅದರಲ್ಲಿ ಏನು ಅಂತ ಹೇಳಿದ್ರೆ
ಎಲ್ಲ ಫುಲ್ ಕತೆ ಹೇಳಂಗಿಲ್ಲಪ್ಪ, ಸ್ವಲ್ಪ ಹೇಳ್ಬೋದು ಅಷ್ಟೇ ನಿನ್ನ ಕ್ಯಾರೆಕ್ಟರ್.
ಅಲ್ಲ, ಹಿಂಗೆ ಕೇಳಿದ್ರು ಹೇಳೋಕೆ ಗೊತ್ತಿಲ್ಲ, ಮರ್ತೋಗಿದ್ದೀನಿ ನಾನು. ಆ, ಇದೇ ಫೆಬ್ರವರಿ ಹದಿನಾಲ್ಕು ರಾಜು ಜೇಮ್ಸ್ ಬಾಂಡ್ ಬರ್ತಾ ಇದೆ. ದಯಮಾಡಿ ಎಲ್ಲರೂ ನೋಡಿ, ಆ, ನಮ್ಮ ಚಿತ್ರನ ಹರಿಸಿ ಆಶೀರ್ವದಿಸಿ. Thank you.